ಸೊ ಎಲ್ಲ ನಿಮ್ಮ ಆಶೀರ್ವಾದ ನಿಮ್ಮ ಬ್ಲೆಸ್ಸಿಂಗ್ಸು ಸದಾ ನಮ್ಮ ಮೇಲೆ ಈಗೇ ಇರಲಿ ಕನ್ನಡ ಸಿನಿಮಾ ಸೊ ಏನು ಎಲ್ಲರಿಗೂ ಬ್ಲೆಸ್ ಮಾಡ್ತೀರ ಹಂಗೆ ನಮಗೂ ಬ್ಲೆಸ್ ಮಾಡಿ ಅಂತ ಕೇಳ್ತಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಕೋಸ್ ಮಾಡಿರೋದು ಮೋಹನ್ ಮಾಡಿದ್ದಾರೆ ಕೊರಿಯೋಗ್ರಫಿ ಮೋಹನ್ ಮಾಡಿದ್ದಾರೆ ಆ ಸಾಂಗು ಅಂಡ್ ಫಸ್ಟು ಕನ್ನಡ ಹಾಡಿರೋದು ನಾನು ಮತ್ತೆ ಕೈಲಾಶ್ ಅವರು ತೆಲುಗು ತಮಿಳು ಹಾಡಿರೋದು ಕೈಲಾಶ್ ಕೇರು ವಿಜಯಪ್ರಕಾಶ್ ಅವರು ಅಂಡ್ ಹಿಂದಿ ಆಡಿರೋದು ಕೈಲಾಶ್ ಕೇರು ಮತ್ತೆ ಪಂಜಾಬ್ ಸಲೀಂ ಮಾಸ್ಟರ್ ಅಂತ ಮಲಯಾಳಂ ಆಡಿರೋದು ಪ್ರಣಮ್ ಶಶಿ ಅಂದರೆ ಫಸ್ಟ್ ಇಂಡಿಯಾ ಇಂಡಿಯಾದಲ್ಲಿ ದ ಬಿಗ್ಗೆಸ್ಟ್ ಆಲ್ಬಮ್ ಅಂತ ಹೇಳಕ್ ಹೆಮ್ಮೆಯಿಂದ ಹೇಳ್ ಹೇಳ್ಕೊತೀನಿ ನಾನು ಯಾಕೆಂದರೆ ಸೊ ಒಂದು ಸಿಂಗರು ಆ ಪ್ರಾಂತ್ಯಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಸಿಂಗರ್ಗಳಿದ್ರು ಆ ಪ್ರಾಂತ್ಯಕ್ಕೆ ಆ ಪ್ರಾಂತ್ಯ ಸಾಂಗ್ಗಳನ್ನ ಹಾಡಿಸಿದ್ದೀವಿ ಅಂಡ್ ತುಂಬ ಅದ್ಭುತವಾಗಿ ಯುರೋಪು ಮುಂಬೈ ಚೆನ್ನೈ ಹೈದ್ರಾಬಾದ್ ಎಲ್ಲ ಕಡೆನೂ ರೆಕಾರ್ಡ್ ಆಗಿದೆ ಸೊ ಫಸ್ಟ್ ಸಾಂಗು ಬರ್ತಿದೆ ನಿಮ್ಮ ಮಡಿಲಿಗೆ ಹಾಕ್ತಿದ್ದೀವಿ ಆ ಲ್ಯಾಂಗ್ವೇಜ್ ಕನ್ನಡ ತೆಲುಗು ತಮಿಳು ಆ್ಯಂಡ್ ಮಲಯಾಳಂ ಅಷ್ಟು ಲ್ಯಾಂಗ್ವೇಜ್ ಬರ್ತಿದೆ ಒಂದೇ ಟೈಮು ಅಂಡ್ ಫಿಫ್ಟೀನ್ತು ನಾನು ಎಲ್ಲಿ ಯಾವಾಗ ಏನು ಅಂತ ಒಂದು ತುಣುಕನ್ನ ರಿಲೀಸ್ ಮಾಡ್ತೀನಿ ಥ್ಯಾಂಕ್ ಯು ನಿಮ್ಮ ಆಶೀರ್ವಾದ ಸದಾ ಮೇಲೆ ಏ ಇರಲಿ ಅಂತ ಕೇಳ್ತಾ ಇರ್ತೀನಿ ಅಷ್ಟೇ ಎಲ್ಲಾರದು ಡಬ್ಬಿಂಗ್ ಇವ ಇವತ್ತಿಂದ ಸ್ಟಾರ್ಟ್ ಬ್ರದರ್ ಇವತ್ತಿಂದ ಶುರು ಎಲ್ಲರೂ ಮಾಡ್ತಾರೆ ಆಲ್ಮೋಸ್ಟ್ ಎಲ್ಲ ಬಂದು ಡಬ್ ಮಾಡ್ತಾರೆ ಇವತ್ತಿಂದ ಸ್ಟಾರ್ಟ್ ನಮ್ಮ ಕಲ್ಲಿ ಸ್ಟಾರ್ಟ್ ಮಾಡ್ಸಿದೀವಿ ಸೊ ಅಲ್ಲಿಂದ ಸ್ಟಾರ್ಟ್ ಆದರೆ ಕಂಟಿನ್ಯೂ ಸ್ಟಾರ್ಟ್ ಆಗೈತೆ ಇವಾಗ ಕಂಟಿನ್ಯೂ ಎಲ್ಲರೂ ಬಂದು ಡಬ್ ಮಾಡ್ತಾರೆ ಒಂದೊಂದು ಒಂದೊಂದ್ ಆದ್ಮೇಲೆ ಶಿಲ್ಪಾ ಶೆಟ್ಟಿ ಮಾಡಿದರೆ ಮಾಡಿದ್ ಮಾಡ್ಸಾರ ಬನ್ನಿ ಬಾಸ್ ಅಡ್ವಾನ್ಸ್ ಟೆಕ್ನಾಲಜಿ ಮಾಡ್ಸೋಣ ಬನ್ನಿ ಅದೇನು ಅಲ್ವೇ ಅವರೇ ಮಾಡಿಸ್ತೀವಿ ಅವ್ರ ಕೆಲ ಮಾಡಿಸ್ತೀವಿ ಅವ್ರ ಕೆಲ ಮಾಡಿಸ್ತೀವಿ ಮಾಡಿಸ್ತೀನಿ ಎಲ್ಲ ಲ್ಯಾಂಗ್ವೇಜು ಆಲ್ ಲ್ಯಾಂಗ್ವೇಜ್ ಕನ್ನಡ ತೆಲುಗು ತಮಿಳು ಮಲಯಾಳಂ ಆ್ಯಂಡ್ ಹಿಂದಿ ಎಲ್ಲಾಂಗ್ವೇಜ್ ಆಲ್ ಲ್ಯಾಂಗ್ವೇಜ್ ಬರ್ತದೆ ಆ ಲ್ಯಾಂಗ್ವೇಜ್ ರಿಲೀಸ್ ಸ್ಟೆಪ್ಸ್ ಇದೆ ಮೂವಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಒಳ್ಳೆ ಡ್ಯಾನ್ಸ್ ಇದೆ ಒಳ್ಳೆ ಮಸ್ತ್ ಇದಿದೆ ಆಮೇಲೆ ಪೆಪ್ ನೋಡೋ ನೀವೆಲ್ಲ ನೋಡ್ತೀರಾ ನೋಡ್ಬಿಟ್ಟು ಹೇಳಿ ಕೆಲವರು ಬೈತಾರೆ ಕೆಲವರು ಹೋಗಳ್ತಾರೆ ಅವೆಲ್ಲ ಇದೆ ತೊಂದರೆ ಇಲ್ಲ ಚಂದ ನಮ್ಮ ನಾವು ಎಷ್ಟು ಸಮ ಬೆಳೆದು ಎದ್ದು ಎಷ್ಟು ಸಮ ಬಿದ್ದು ರಂಜಿಸ್ಬೇಕು ಅಂತ ಟ್ರೈ ಮಾಡ್ತಿದ್ವಿ ಅಷ್ಟೇ ಬಿಟ್ಟರೆ ಇನ್ನೂಕ್ಕೆಲ್ಲ ನೀವೆಲ್ಲ ಡಿಸೈಡ್ ಮಾಡ್ತೀರಾ ಮಾಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಸಹ ನೀವು ಯಾವ್ಯಾವ ಭಾಷೆಯಲ್ಲಿ ಜಪ್ ಮಾಡ್ತಿದ್ದೀರಾ ಏನೋಣ ಯಾವ್ಯಾವ ಭಾಷೆಯಲ್ಲಿ ಬೇರೆ ಭಾಷೆಯಲ್ಲಿ ಟ್ರೈ ಮಾಡ್ತಿದ್ದೀರಾ ಇದು ಕನ್ನಡ ಕನ್ನಡ ನಿಮ್ಮಲ್ಲಿ ಎಲ್ಲ ಒಂದ್ ಕಡೆ ನೋಡೋಣ ಯಾವ್ದು ಜಾಗ ಸಿಕ್ತ ಯಾರಾದರೂ ಸೈಕಲ್ ಹೊಡ್ದಾಗ ಮಾಡ್ಬಿಡ್ತೀನಿ ಹಂಗೆಲ್ಲ ಮಾಡಲಾಗ್ರು ಇಲ್ಲ ಸಾಂಗ್ಸ್ ಆಡಿದೀನಲ್ಲ ಸಾಂಗ್ಸ್ ಆಡಿದೀನಿ ಆಲ್ಮೋಸ್ಟ್ ಸಾಂಗ್ಸ್ ಆಡಿದೀನಿ ಅಂಡ್ ನೋಡೋಣ ಸಿನಿಮಾದಲ್ಲಿ ಡಬ್ ಮಾಡ್ಬೇಕಾರೆ ಇರ್ತೀವಲ್ಲ ಅವಾಗವಾಗ ಏನೋ ಒಂಚೂರು ಗುಡ್ಸ್ತೀವಿ ಮಧ್ಯ ನಮ್ಮ ಅದು ನಮ್ಮ ಇಂಜಿನಿಯರ್ ಆನಂದ್ ಹೇಳ್ಬೇಕು ಆ ವಾಯ್ಸ್ ಚೆನ್ನಾಗಿದಣ ಮುಂದಕ್ಕೆ ಮಾಡು ಅಂತ ಇಲ್ಲಾಂದ್ರೆ ಡಿಲೀಟ್ ಅಂತ ನನ್ನ ಮಗ ಅವನು ಸರ್ ಪ್ರೇಮ್ ಸರ್ ಅವ್ರ ಸಿನಿಮಾದಲ್ಲಿ ಸೆಂಟಿಮೆಂಟ್ ಅನ್ನೋದು ಕಾಮನ್ ಈ ಸಿನಿಮಾದಲ್ಲಿ ಯಾವ ಸೆಂಟಿಮೆಂಟ್ ಇರುತ್ತೆ ಈಗ ಇಪ್ಪತ್ನಾಲ್ಕಕ್ಕೆ ಬರುತ್ತೆ ಸಾಂಗ್ ಒಂದು ಈಗ ಅದು ಇಂಪಾರ್ಟೆಂಟ್ ಅದಾದ್ಮೇಲೆ ಸೆಂಟಿಮೆಂಟ್ ಈ ವಿತೌಟ್ ಎಮೋಷನ್ಸ್ ಏನು ಮಾಡೋಕ್ಕಾಗಲ್ಲ ಈ ಸೆಂಟಿಮೆಂಟ್ ಮುಲಾಜಿಲ್ ವಿತೌಟ್ ಎಮೋಷನ್ ನೀವು ನಾನು ಒಂದು ಹೇಳ್ಬೇಕು ಅಂತಂದ್ರೆ ಇವತ್ತಿನವರೆಗೂ ಇಷ್ಟು ಸಿನಿಮಾಲಿ ಧ್ರುವ ನೀವು ನೋಡೋದಕ್ಕೆ ಚಾನ್ಸೇ ಇಲ್ಲ ಅಷ್ಟು ಎಲ್ಲೋ ಒಂದ್ ಕಡೆ ನನ್ನ ಅಣ್ಣ ಅಂತ ಆಗ್ಲಿ ತಮ್ಮ ಅಂತ ಆಗ್ಲಿ ನನ್ನ ಮಗ ಅಂತ ಆಗ್ಲಿ ಆತರ ತುಂಬಾ ಪ್ರೀತಿ ಮಾಡ್ಬಿಡ್ತೀರಾ ಧ್ರೋರ್ನ ಅಂದ್ರೆ ಅಷ್ಟು ಇನ್ ಇನ್ಸೈಡ್ ಹೋಗುತ್ತೆ ಪಾತ್ರ ಅದು ಸೊ ಆ ಥರದ್ದು ಪಾತ್ರ ಆ ಪಾತ್ರ ಅಂದಮೇಲೆ ನಿಮ್ಗೆ ಗೊತ್ತೇ ಇದೆ ಎಮೋಷನ್ಸ್ ಇಲ್ಲದೆ ಚಾನ್ಸ್ ಇಲ್ಲ ಚೆನ್ನಾಗಿ ಒಳ್ಳೆ ಥರ ಅಳಿಸ್ತಾರೆ ಗ್ಯಾರಂಟಿ ಸರ್ ನೋ ಪ್ರಾಬ್ಲಮ್ ಇಲ್ಲಪ್ಪ ಏನ ಮೈದಾನ ಇಂಡಸ್ಟ್ರಿ ಎಕ್ಸಾಂಪಲ್ ಫ್ರೇಮ್ಸ್ ಅಂತ ಹೇಳ್ತಾರೆ ಸರ್ ಇವಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಆಲ್ರೆಡಿ ಇವತ್ತಿನಿಂದ ಶುರು ಮಾಡಿದ್ದೀವಿ ಎಲ್ಲ ನಿಮ್ಮ ಆಶೀರ್ವಾದಗಳು ನಿಮ್ಮ ಸಪೋರ್ಟ್ ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಬೇರೆ ಲ್ಯಾಂಗ್ವೇಜ್ಗಳು ನಾನೇನು ಕೇಳ್ತೀನಿ ಬೇರೆ ಲ್ಯಾಂಗ್ವೇಜ್ಗಳಿಗೆ ಎಲ್ಲಾರ್ಗು ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಮಾಡಿ ಬೇಡ ಅಂತ ಹೇಳಲ್ಲ ನಮ್ಮ ಸಿನಿಮಾಗಳಲ್ಲಿ ರಿಲೀಸ್ ಆಗ್ತವೆ ಸೊ ಬೇರೆ ಲ್ಯಾಂಗ್ವೇಜ್ ಎಷ್ಟು ಚೆನ್ನಾಗಿ ಮಾಡ್ತೀರಾ ಅಂದರೆ ನಮ್ಮ ಲ್ಯಾಂಗ್ವೇಜ್ ಅಷ್ಟು ಚೆನ್ನಾಗಿ ಮಾಡಿ ಅಂತ ಒಂದು ರಿಕ್ವೆಸ್ಟು ಕೈ ಮುಗಿದು ಕೇಳ್ಕೋತೀನಿ ಅಷ್ಟೇ ಇನ್ನೇನಿಲ್ಲ ಓಕೆ ಇವತ್ತಿಂದ ಶುರು ಬ್ರದರ್ ಇವತ್ತಿಂದ ಶುರು ಒಂದೇ ಸರಿ ಆಗುತ್ತಾ ಸೊ ಸ್ಟಾರ್ಟ್ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇದ್ವಿ ಓಕೆ ಇವತ್ತಿಂದ ಸ್ಟಾರ್ಟ್ ಮಾಡಿದ್ವಿ ಇವತ್ತಿಂದ ಶುರು ಆಗುತ್ತೆ ಆಯ್ತಾ ಬೆಂಗಳೂರಿಂದ ಸ್ಟಾರ್ಟ್ ಆಗಿದೆ ಹೌದು ಇವತ್ತು ಬೆಂಗಳೂರು ಇವತ್ತು ಸ್ಟಾರ್ಟ್ ಆಗಿದೆ ಸೊ ಇಲ್ಲಿಂದ ಶುರು ಮಾಡೋಣ ಅವಾಗಲೇ ನಮ್ಮ ಮನೇ ಹೇಳ್ತಿದ್ರು ಓ ಶುರು ಆಯ್ತು ಏನು ಟೈಮಲ್ಲಿ ಒಂದು ಇದು ಮಾಡಿದ್ರೆ ಅದು ಮಾಡಿದ್ರೆ ಅದು ಮಾಡಿದ್ರೆ ಒಂದು ಐವತ್ತು ಪ್ರೆಸ್ ಮೀಟ್ ಮಾಡ್ತೀವಿ ಅಂತ ಈಗ ಪ್ರಚಾರ ಅಲ್ವಾ ಜನಕ್ಕೆ ರೀಚ್ ಆಗಬೇಕಲ್ವಾ ನಾವೇನು ನಾವೇನು ಶ್ರಮ ಬಿದ್ದಿದ್ದೀವಿ ನಾವೇನು ಕಷ್ಟಪಟ್ಟು ಕೆಲಸ ಮಾಡಿದ್ದೀವಿ ಹಗ್ಲೂರಾದರೆ ನಮ್ಮ ಧ್ರುವವರಾಗಲಿ ಪ್ರೊಡಕ್ಷನ್ ಆಗಲಿ ಹೀರೋಯಿನ್ ಆಗಲಿ ಎಲ್ಲರೂ ಕಷ್ಟಪಟ್ಟು ಎಷ್ಟು ಶ್ರಮ ಬಿದ್ದು ಕೆಲಸ ಮಾಡಿದ್ದೀವಿ ಅದನ್ನು ನಾವು ನಿಮಗೆ ತೋರಿಸ್ಬೇಕಲ್ಲ ಸೊ ಅದಕ್ಕೋಸ್ಕರ ನಾವು ಏನು ಮಾಡಬೇಕು ರೀಚ್ ಮಾಡಬೇಕು ಸೊ ಅದಕ್ಕೆ ನೀವೆಲ್ಲ ಬಂದು ನೀವೆಲ್ಲ ನಮಗೆ ಸಪೋರ್ಟ್ ಮಾಡಿದ್ರೆ ಅದು ಖಂಡಿತವಾಗಿ ರೀಚ್ ಆಗುತ್ತೆ ಸೊ

ಆಮೇಲೆ ಸಾಂಗ್ಸ್ಗಳ ಕೆಲಸ ನಡೀತಾ ಇದೆ ಏನು ಕಾರಣ ಅಂತ ಏನಿಲ್ಲಪ್ಪ ಸಿನಿಮಾ ಶುರು ಮಾಡಿದ್ವಿ ಮುಗಿದ ಬಂತು ನಮ್ಮ ಇದೇನಿಲ್ಲ ಒಂದೇ ಸ್ಟ್ರೆಚಲ್ಲಿ ಬಂದು ಶೂಟಿಂಗ್ ಮಾಡಿಕೊಟ್ರು ಮಧ್ಯ ಬೇರೆ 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 ಸ್ವಲ್ಪ ನಮ್ಮ ಕೆಲಸಗಳಿದ್ದು ಆ ಕೆಲಸಗಳಿಂದ ಇದಾಯಿತು ಸೊ ದೆನ್ ಅದಾದಮೇಲೆ ಬಂದು ಶೂಟಿಂಗ್ ಮಾಡಿಕೊಡೋ ನಾವು ಯಾವಾಗ ಯಾವ ಟೈಮ್ ಕರೆದು ಬಂದು ಶೂಟಿಂಗ್ ಮಾಡಿಕೊಡೋ ಏನು ತೊಂದರೆ ಇಲ್ಲ ಓಕೆ ಸರ್ ಬಂದಿದ್ರ ಧ್ರುವ ಅವರು ಡೈಲಾಗ್ ಹೇಳೋದ್ರಲ್ಲಿ ಈ ಸಿನಿಮಾದಲ್ಲಿ ಡೈಲಾಗ್ ಯಾವ ಇರ್ತವೆ ಕಮರ್ಷಿಯಲ್ ನಿಮಗೆ ತುಂಬ ಡೈಲಾಗ್ ಇಲ್ಲದೆ ಇರಬಹುದು ಬಟ್ ಜನಕ್ಕೆ ರಂಜಿಸಕ್ಕಾಗ್ಲಿ ಆಮೇಲೆ ಕಮರ್ಷಿಯಲ್ ಇವಾಗ ನೋಡಿದ್ರಿ ಹೆಂಗ್ ಗುರು ಬರುವಾಗಲೇ ದೊಳೆ ಪುಸ್ಕೋತ ಇದೆಯಾ ಅಂತಾನೆ ಯಾ ಇನ್ಮೇಲೆ ನಾವು ಹಂಗೆ ಅಂತಾರೆ ಸೊ ಲೈಕ್ ಲೈಕ್ ಕೈಂಡ್ ಆಫ್ ಡೈಲಾಗ್ ಯಾವುದೋ ಚಿಕ್ಕದದು ಬಟ್ ಬೇರೆ ಥರ ತುಂಬ ಇದೆ ತುಂಬ ಇದೆ ಬಟ್ ಎಮೋಷನಲ್ ಇದೆ ಆ ಟಚ್ ಆಗುತ್ತೆ ಸೊ ಪ್ರತಿಯೊಂದು ಮನೆ ಮನೆಗೂ ರೀಚ್ ಆಗೋಂಥ ಒಂದು ಕಂಟೆಂಟು ಇದು ಮತ್ತೆ ಅಷ್ಟೇನಾ ಆಯ್ತಾ ಥ್ಯಾಂಕ್ ಯು ಸೋ ಮಚ್ ಟ್ವೆಂಟಿ ಫೋರ್ತ್ ಐ ಆಮ್ ಶ್ಯೂರ್ ಈ ಸಾಂಗ್ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ ಆ್ಯಂಡ್ ಎಸ್ಪೆಷಲಿ ನಾನು ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ ಥ್ಯಾಂಕ್ ಯು ಸೊ ಮಚ್ ಜಯ ಹಂಚನಿ ಆಬ್ವಿಯಸ್ಲಿ ಸೊ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಧ್ರುವರು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ರಿಶ್ಮರು ಸಖತ್ ಡ್ಯಾನ್ಸ್ ಮಾಡಿದ್ದಾರೆ ಆ್ಯಂಡ್ ಇನ್ನೇನು ಟ್ವೆಲ್ತಿಂದ ಚೂ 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 ಚು ಫಿಫ್ಟೀನಿಂದ ಬಿಡ್ತೀನಿ ಸೊ ನೋಡಿ ಬೈ ಬೈಕ್ ಹೇಳಿ ಚೆನ್ನಾಗಿರೋದು ಏ ಫ್ರೆಂಡ್ ಚೆನ್ನಾಗಿ ಮಾಡೋಣ ಅಂತ ಹೇಗಿದ್ದು ಇನ್ನು ಮುಂದಕ್ಕೆ ಹೋಗೋಕ್ಕೆ ಅನುಕೂಲ ಆಗುತ್ತೆ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು

ಹೌದಾಯ್ತಾ ಟ್ರೋಲ್ ಅಂದ್ರೆ ಭಯ ಒಂದ್ ಕಡೆ ಏನಪ್ಪ ಪಾಪ ಅವರು ಟ್ರೋಲ್ ಮಾಡೋರು ಅವರು ಹೊಟ್ಟೆ ತುಂಬಬೇಕು ನಾವು ರೀಚ್ ಆಗ್ತೀವಿ ಹೆಂಗೋ ಒಟ್ಟು ರೀಚ್ ಮಾಡ್ತಾರ ಗುರು ಆಯ್ತಾ ಗುರು ಈ ಈ ಸಾಂಗ್ ಬಂದ್ಬಿಟ್ಟು ಮಂಜು ಬರ್ದಾರೆ ಮಂಜು ಹೌದೌದು ಎಲ್ಲ ಸಾಂಗ್ ಎಲ್ಲ ಬರ್ದಿದ್ದೀನಿ ಎರಡ್ ಸಾಂಗ್ ಮಂಜು ಬರ್ದೀನಿ ಮಿಕ್ಕಿ ಸಾಂಗ್ಸ್ ಎಲ್ಲ ನಾನೇ ಬರ್ದಿದ್ದೀನಿ ಓಕೆ ಈ ಸಾಂಗ್ ನಾನೇ ಆಡಿದ್ದೀನಿ ಈಗ ಟ್ವೆಂಟಿ ಬರೋದು ಕನ್ನಡ ನಾನೇ ಆಡಿದ್ದೀನಿ ಕನ್ನಡ ನಾನು ಮತ್ತೆ ಕೈಲಾಸ್ ಕೇರ ಅವರು ಆಡಿದಾರೆ ತೆಲುಗು ತಮಿಳು ಬಂದ್ಬಿಟ್ಟು ಕೈಲಾಶ್ ಕೇರ್ ಮತ್ತೆ ವಿಜಯ ಪ್ರಕಾಶ್ ಅವರು ಆಡಿದ್ದಾರೆ ಅಲ್ಲಿ ಬರ್ದಿರಲ್ಲ ಇವ್ರೆ ಅಲ್ಲಿ ಚಂದ್ರ ಬೋಸ್ ಬರ್ದಿಯಾರೆ ತೆಲುಗು ಭಾಸ್ಕರ್ ಬ್ರಿಬಲಾರ ಅವ್ರು ಬರ್ದಿದ್ದಾರೆ ತಮಿಳಲ್ಲಿ ಬಂದ್ಬಿಟ್ಟು ಮದನ್ ಕರ್ಕಿ ಅವ್ರು ಬರ್ದಿದ್ದಾರೆ ಹಿಂದಿ ಬಂದ್ಬಿಟ್ಟು ರಖಿ ಬಾಲಮ್ ಬರ್ದಿಯಾರೆ ಅಂಡ್ ಮಲಯಾಳಮಲ್ಲಿ ಗೋಪಾಲ ಕೃಷ್ಣನ್ ಮೊಕಮ್ ಗೋಪಾಲ ಕೃಷ್ಣನ್ ಬರ್ದಿದ್ದಾರೆ ಸೊ ಎಲ್ಲ ದೊಡ್ಡ ದೊಡ್ಡವರೇ ಬರ್ದಿದ್ದಾರೆ ಎಲ್ಲ ತುಂಬಾ ಸಾಹಿತ್ಯ ತುಂಬಾ ಅದ್ಭುತವಾಗಿದೆ ತುಂಬಾ ಚೆನ್ನಾಗಿ ಬರ್ದಿದಾರೆ ಚೆನ್ನಾಗಿ ಬರ್ಕೊಟ್ಯಾರ್ ಕೂಡ ನೋಡಿ ಬರುತ್ತೆ ಸಾಂಗ್ ಕೇಳಿ ಎಲ್ಲ ನಾನು ನನಗ್ ನಾನೇ ಹೋಗಲು ಕೇಳೋದ್ರೆ ಚೆನ್ನಾಗಿರಲ್ಲ ಸೊ ಸಾಂಗ್ಸ್ ಅಂತೂ ಬೇರೆ ಲೆವೆಲ್ಗೆ ಮಾಡಿದೀವಿ ಬಿಕಾಸ್ ಆಫ್ ಟೈಮ್ ಇತ್ತು ನಮಗೆ ಟೈಮ್ ಕೊಟ್ಟರು ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ವಿ ಎನ್ ಪ್ರೊಡಕ್ಷನ್ ಅನ್ನೋದು ಒಂದು ದೊಡ್ಡ ಲೈಕ್ ಇದಿತ್ತು ಕೇಳಿದೆಲ್ಲ ಕೊಟ್ಟಿಯಾರ ನನಗೆ ಓಕೆ ಸೊ ಯಾವ್ದಕ್ಕೂ ಕಮ್ಮಿ ಆಗ್ಬಾರ್ದು ಇಂಡಿಯನ್ ಯಾವುದೇ ಸಾಂಗ್ಗೆ ಈ ಸಾಂಗ್ನ ತೊಗೊಂಡೋಗ ನಿಲ್ಸಿದ್ರೆ ಚಾನ್ಸ್ ಇಲ್ಲ ಇದ್ರ ಮೇಲೆ ಮಾಡಕ್ಕೆ ಅಂತ ಅನ್ಬೇಕು ಸೊ ಆ ಥರದ್ದು ನನಗೆ ಸಪೋರ್ಟ್ ಮಾಡಿದ್ದಾರೆ ಕೆ ವಿ ಎನ್ ಪ್ರೊಡಕ್ಷನ್ನು ಸೊ ಮಾಡಿದ್ದೀವಿ ಆಮೇಲೆ ನಮ್ಮ ಹುಡುಗ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದಾರೆ ನಮ್ಮ ಹುಡುಗಿ ಅದ್ಭುತವಾಗಿ ಡ್ಯಾನ್ಸ್ ಮಾಡಿದಾರೆ ಸೊ ಬರುತ್ತೆ ನೋಡಿ ಓಕೆ ಆಮೇಲೆ ಹೇಳೋಣ ಯೂಶ್ವಲಿ ಏನಾಗುತ್ತೆ ನಿಮ್ಗೆ ಬೇರೆ ಸಿನಿಮಾದಲ್ಲಿ ಏನಂದ್ರೆ ಕನ್ನಡ ಕಾನ್ಸನ್ಟ್ರೇಟ್ ಮಾಡಿ ಬೇರೆ ಲ್ಯಾಂಗ್ವೇಜಸ್ ಲಿರಿಕ್ಸ್ ಎಲ್ಲ ಒಬ್ರು ಬರೀತಾರೆ ಇದ್ರಲ್ಲಿ ಏನಂತಂದ್ರೆ ಸರ್ ಪ್ರತಿಯೊಂದಕ್ಕೂ ಕೂತ್ಕೊಂಡು ಇಂಥವ್ರೆ ಬರೀಬೇಕು ಇದೇ ರೀತಿನೇ ಇರಬೇಕು ಅಂತ ಒಂದೊಂದು ಡಿಸ್ಕಶನ್ ಮಾಡಿ ಆಮೇಲೆ ಇದೊಂದೆಲ್ಲೇ ಬೇರೆ ಲ್ಯಾಂಗ್ವೇಜ್ ಕೂತ್ಕೊಂಡು ರೆಕಾರ್ಡ್ ಮಾಡಿದ್ದಾರೆ ಅಂದ್ರೆ ಈಗ ಕನ್ನಡ ಒಂದೇ ಮಾಡಿದ್ದಾರೆ ಅಂತಲ್ಲ ತಮ್ ಮಲಯಾಳಂಗೂ ಅವರೇ ಕೂತಿದ್ರು ತಮಿಳ್ಗೊಟ್ಟಿಗೆ ಕೂತಿದ್ರು ಹಿಂದಿಗೂ ಅವರೇ ಕೂತಿದ್ರು ಎಫರ್ಟ್ಸ್ ಹಾಕಿ ಅಂದ್ರೆ ನಿಮ್ ಗೊತ್ತು ಸ್ಪೆಷಾಲಿಟಿ ಏನಂತಂದ್ರೆ ಸಾಂಗ್ ಪ್ರೇಮ್ ಸರ್ ಅಂತಂದ್ರೆ ಫಸ್ಟ್ ಸಾಂಗ್ ಎಕ್ಸ್ಪೆಕ್ಟ್ ಮಾಡ್ತೀರಾ